ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ನಾನು ವ್ಲಾಗ್ ಏನು ಮಾಡ್ತಾಯಿಲ್ಲ. ಆ್ಯಕ್ಚುಲಿ ಈಗ ತುಂಬಾ ವೈರಲ್ ಆಗಿದೆ ಖುಷ್ಬು ಮೇಡಮ್ ಅವರ ಬ್ಯೂಟಿ ಸೀಕ್ರೆಟು ಇದೆ ಆಯಿಲ್ ಅಂತ ಹೇಳಿ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು, ನಮ್ಮದು ಒಂದಿರಲಿ ಅಂತೇಳಿ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನಾವು ಕೂಡ ಟ್ರಯಲ್ ಮಾಡಿ ನೋಡೋಣ. ಆ್ಯಕ್ಚುಲಿ ಇದು ನಿಜನಾ ಸುಳ್ಳು ಅನ್ನೋದು ಯಾವುದಕ್ಕೂ ಟ್ರಯಲ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಸೊ ಹಂಗಾಗಿ ನಾನು ಕೂಡ ಒಂದು ಸಲ ಟ್ರೈ ಮಾಡೋಣ ಅಂತೇಳಿ ಇವತ್ತು ಕಡಿಮೆ ಕ್ವಾಂಟಿಟಿಲಿ ನಾನು ಕೂಡ ಆಯಿಲ್ನ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಬನ್ನಿ ಟ್ರೈ ಮಾಡೋಣ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತಾ? ಸಬ್ಸ್ಕ್ರೈಬು ಓಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋಸ್ನ ನೀವೇ ನೋಡ್ಬೋದು. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಟೈಮ್ ನಿಮಗೆ ಟೈಮ್ ಇದ್ದರೆ ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಇನ್ನು ತಡ ಮಾಡೋದು ಬೇಡ, ಬನ್ನಿ ಆಯಿಲ್ನ ಟ್ರೈ ಮಾಡಿ ನೋಡೋಣ. ಓಕೆ ಸ್ನೇಹಿತರೆ, ಮೊದಲಿಗೆ ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ, ಜಸ್ಟ್ ಟ್ರಯಲ್ ಅಲ್ವಾ. ಸೊ ಹಂಗಾಗಿ ಮೊದಲಿಗೆ ಕ್ಯಾರೆಟನ್ನು ನೀಟಾಗಿ ಸಿಪ್ಪೆ ಎಲ್ಲ ತೊಗೊಬೇಕು. ಸೊ ಹಾಗೆ ಬೀಟ್ರೋಟ್ ಕೂಡ ಮತ್ತು ರಿಸಲ್ಟ್ ಅಂತ ಗೊತ್ತಿಲ್ಲ. ಸೊ ನೋಡೋಣ, ಇವತ್ತಿಂದ ಇದನ್ನು ಮಾಡಿ ಟ್ರೈ ಮಾಡಿ ನೋಡೋಣ. ನೋಡಿ ಆಮೇಲೆ ಬೇಕಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ರಿವ್ಯೂ ಕೂಡ ಕೊಡ್ತೀನಿ. ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ವಾಶ್ ಮಾಡ್ಕೊಂಡು ಅದನ್ನು ನೀಟಾಗಿ ಡ್ರೈ ಮಾಡ್ಕೋಬೇಕು. ಸೊ ಇದು ಡ್ರೈ ಆಗಲಿ. ನೆಕ್ಸ್ಟು ನಾವು ಸ್ವಲ್ಪ ಎಣ್ಣೆನ ಲೋ ಫ್ಲೇಮಲ್ಲಿ ಕಾಯ್ಲಿಕ್ಕೆ ಇಟ್ಕೊಬಿಡೋಣ. ನಾವು ನಾನು ಜಾಸ್ತಿ ತೊಗೊಂಡಿಲ್ಲ, ಜಸ್ಟು ಫಸ್ಟು ಅದು ರಿಸಲ್ಟ್ ಗೊತ್ತಾಗದೆ ಅದ್ರದ್ದು ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗದೆ ನಾವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬಾರ್ದಲ್ವಾ. ಸೊ ಹಂಗಾಗಿ ನಾನೀಗ ಸದ್ಯಕ್ಕೆ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ತೊಗೊಂಡಿದ್ದೀನಿ. ಸೊ ಇದು ಸ್ಲೋ ಲೋ ಫ್ಲೇಮಲ್ಲಿ ಇಟ್ಟು ಕಾಯಿಸ್ತಾ ಇದ್ದೀನಿ. ಬನ್ನಿ ಈಗ ಅದು ರೆಡಿ ಮಾಡ್ಕೊಂಬಿಡೋಣ. ಇನ್ನು ಇದು ಕೋಕೋನಟ್ ಆಯಿಲು. ಸಾಕು ಅನಿಸುತ್ತೆ, ನಾವು ತೊಗೊಂಡಿರೋ ಎಣ್ಣೆಗೆ ಇಷ್ಟು ಸಾಕು.
ಸೊ ಹಾಗೆ ಬೀಟ್ರೂಟ್ನು ಕೂಡ ತುರ್ಕೊಂಬಿಡೋಣ. ಓಕೆ, ಸಾಕು ಅನಿಸುತ್ತೆ. ಸೊ ಓಕೆ, ಬನ್ನಿ ಈಗ ಆಯಿಲ್ಗೆ ಇದನ್ನು ಹಾಕೋಣ. ಸೊ ಇದನ್ನು ಕೈ ಆಡಿಸ್ತಾನೆ ಇರಬೇಕಂತೆ. ಸೊ ಇದು ಕ್ಯಾರೆಟು ಬೀಟ್ರೋಟಿಂದು ಆಯಿಲ್ ಬಿಟ್ಕೊಳ್ಳೋವರೆಗೂ. ನಾನು ಆ್ಯಕ್ಚುಲಿ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ. ಏನು ಎತ್ತ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಅಂದಾಗ ನಿಮಗೆಲ್ಲನೂ ಸುಮ್ಮನೆ ಅಷ್ಟೊಂದು ಕ್ವಾಂಟಿಟಿಲೆಲ್ಲ ಮಾಡಿ ತೋರಿಸ್ಲಿಕ್ಕೆ ಹೋಗಬಾರ್ದು. ಸೊ ಹಂಗಾಗಿ ನಾನು ಆನೆಸ್ಟಾಗಿ ನಾನು ಕಡಿಮೆ ಕ್ವಾಂಟಿಟಿಲೇ ಮಾಡಿ ಫಸ್ಟು ನಾನು ಅಪ್ಲೈ ಮಾಡ್ಕೊತೀನಿ. ಇಲ್ಲೇ ಎಣ್ಣೆ ಬಿ ಆ್ಯಕ್ಚುಲಿ ಕಲರೆಲ್ಲ ಬಿಟ್ಕೊತಾ ಇದೆ ಕ್ಯಾರೆಟು ಬೀಟ್ರೋಟು. ಒಂದು ಹಾಫ್ ಆ್ಯನ್ ಅವರ್ ಆದರೂ ಕೂಡ ಇದನ್ನು ಹೀಗೆ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಓಕೆ ಫ್ರೆಂಡ್ಸ್, ನೋಡಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದಾಗಿದೆ. ಸೊ ಈಗ ಇದನ್ನು ಒಂದು ಬಾಟಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ ಎಣ್ಣೆನ. ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಈಗ ಇದನ್ನು ಒಂದು ಡಬ್ಬಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ. ಸೊ ಈಗ ಇದನ್ನು ಫೇಸಿಗೆ ಅಪ್ಲೈ ಮಾಡೋಣ ಬನ್ನಿ. ಸೊ ಈಗ ನಾವು ಫೇಸಿಗೆ ಅಪ್ಲೈ ಮಾಡಿ ನೋಡೋಣ. ಅಂದರೆ ಆ್ಯಕ್ಚುಲಿ ಇದು ಒಂದೇ ದಿವಸದಲ್ಲೇ ರಿಸಲ್ಟ್ ಗೊತ್ತಾಗಲ್ಲ, ಬಟ್ ಇದನ್ನು ವೀಕ್ಲಿ ತ್ರೀ ಟೈಮ್ಸ್ ಅಪ್ಲೈ ಮಾಡಬೇಕು. So weekly three times apply ಮಾಡಿದ್ರೆ ಇದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಸೊ ನಾವೀಗ ಟ್ರೈ ಮಾಡೋಣ. ಸ್ಮೆಲ್ಲು ಬೀಟ್ರೋಟು ಕ್ಯಾರೆಟ್ ಸ್ಮೆಲ್ಲೇ ಬರ್ತಾಯಿದೆ. So okay, ಈ ರೀತಿ ನೀಟಾಗಿ ಫೇಸ್ ಎಲ್ಲ ಮಸಾಜ್ ಟೈಪ್ ಮಾಡ್ಕೋಬೇಕಂತೆ. ಸೊ ನಾವು ಫೇಸಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಹಾಗೆ ನೆಕ್ಕಿಗೂ ಕೂಡ, ಅಂದರೆ ಕುತ್ತಿಗೆ ಕತ್ತಿಗೂ ಕೂಡ ಅದೇ ರೀತಿ ಪ್ರಾಮುಖ್ಯತೆ ಕೊಡಬೇಕು. ಇಲ್ಲಾಂದರೆ ಫೇಸೇ ಒಂದು ಕಲರ್ ಆಗುತ್ತೆ, ಕುತ್ತಿಗೆನೇ ಒಂದು ಕಲರ್ ಆಗುತ್ತೆ. ಸೊ ಹಂಗಾಗಿ ಫೇಸಿಗೇನು ಪ್ರಾಮುಖ್ಯತೆ ಕೊಡ್ತೀವೋ ಅದೇ ರೀತಿ ಕತ್ತಿಗೂ ಕೂಡ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ.
ಇನ್ನು ಇದೇ ರೀತಿ ನೀಟಾಗಿ ಫೇಸ್ನೆಲ್ಲನೂ ರಬ್ ಮಾಡ್ಕೊತಾ ಇರಬೇಕಾಗುತ್ತೆ. ಎಣ್ಣೆಲಿ ಮಸಾಜ್ ಟೈಪ್ ಮಾಡ್ಕೋಬೇಕು. ಇನ್ನು
ಈಗ ಇದನ್ನು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಬೇಕಾಗತ್ತೆ. ಅಟ್ಲೀ ಅಪ್ಪ ಅಕಸ್ಮಾತ್ ಏನಾದರೂ ಎಣ್ಣೆ ಜಿಡ್ಡು ಹೋಗಲಿಲ್ಲ ಅಂದರೆ ನೀವು ಕಡಲೆ ಹಿಟ್ಟು ಅಥವಾ ರಾಗಿ ಹಿಟ್ಟು ಇಲ್ಲ ಅಂದರೆ ಅಕ್ಕಿ ಹಿಟ್ಟು, ಇದು ಈ ಮೂರರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಎಣ್ಣೆ ಜಿಡ್ಡು ಎಲ್ಲ ಹೋಗುತ್ತೆ. ಸೊ ಜಿಡ್ಡು ಹೋಗಲಿಲ್ಲ ಅಂದರೆ ಆ ರೀತಿ ಮಾಡಿ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡಿ. ಸೊ ಈ ರೀತಿಯಾಗಿ ಮಸಾಜ್ ಮಾಡ್ಕೋಬೇಕು. ಇದನ್ನು ವಾರದಲ್ಲಿ ಮೂರು ದಿವಸ ಮೂರು ದಿವಸ ಈ ರೀತಿ ಮಾಡ್ತಾ ಇರಬೇಕು. ಸೊ ಈ ವಾರದಲ್ಲಿ ಮೂರು ದಿವಸ ಈ ರೀತಿ ಮಾಡಿದ್ರೆ ಫೇಸ್ ಫೇಸು ಗ್ಲೋ ಕೂಡ ಬರುತ್ತೆ. ಇಲ್ಲಿ ಡಾರ್ಕ್ ಸರ್ಕಲ್ಸು, ರಿಂಕಲ್ಸು, ಹಾಗೆಯೇ ಫೇಸಲ್ಲಿ ಅದೇ ಥರದ ಪಿಂಪಲ್ ಮಾರ್ಕ್ಸು ಎಲ್ಲ ಕೂಡ ರಿಮೂವ್ ಆಗುತ್ತಂತೆ. ಸೊ ಹಂಗಾಗಿ ನನಗೂ ಕೂಡ ಕೆಲವೊಂದು ಟೈಮು ಪಿಂಪಲ್ಸ್ ಎಲ್ಲ ಆಗಿತ್ತು ನೋಡಿ. ಸೊ ಅದ್ರದ್ದು ಸ್ಲೈಟಾಗಿ ಕರೆ ಇದೆ, ಜಾಸ್ತಿ ಏನಿಲ್ಲ ನನ್ನ ಫೇಸಲ್ಲಿ. ಸೊ ಲೈಟಾಗಿ ಇದೊಂದು ಕರೆ ಇದೆ, ಹಂಗಾಗಿ ಇರಲಿ ನೋಡೋಣ, ನಾವು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಂತೂ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರೋ ಆಗಿದೆ. ಸೊ ಹಂಗಾಗಿ ನಾನು ಕೂಡ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಓಕೆ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಿಡೋಣ. ಓಕೆ ಫ್ರೆಂಡ್ಸ್, ನಂದು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ನಾನು. ನೋಡಿ ನನ್ನ ಫೇಸಲ್ಲಿ ಹೇಗೆ ಅನ್ನಿಸ್ತಾ ಇದೆ ಅಂದರೆ ನನಗೆ ಸ್ಮೂತ್ ಸ್ಮೂತ್ನೆಸ್ ಅಂತ ಅನ್ನಿಸ್ತಾ ಇದೆ ಫಸ್ಟ್ ವಾಶಲ್ಲೇ. ನೋಡೋಣ, ಇನ್ನು ವಾರದಲ್ಲಿ ತ್ರೀ ಟೈಮ್ಸು ಯೂಸ್ ಮಾಡಿದ್ರೆ ಆಯಿತು. ಯೂಸ್ ಮಾಡಿದ್ಮೇಲೆ ಇದ್ರದ್ದು ರಿಸಲ್ಟು ಗೊತ್ತಾಗತ್ತೆ. ಓಕೆ ಫ್ರೆಂಡ್ಸ್, ಹಾಗೆಯೇ ಇವತ್ತಿಂದು ಇವತ್ತಿನ ದಿನ ಯಾವ ರೀತಿ ರಂಗೋಲಿ ಬಿಡಿಸ್ಕೊಂಡಿದ್ದೆ ಅಂತೇಳಿ ಸಣ್ಣದಾಗಿ ಒಂದು ವೀಡಿಯೋ ಕ್ಲಿಪ್ ಹಾಕಿದ್ದೀನಿ. ಸೊ ಅದನ್ನು ಕೂಡ ಪೂರ್ತಿಯಾಗಿ ನೋಡಿ.
Thanks for watching. Love you all.